ಎಲ್ಲ ಒಂದು ನಲವತ್ತು ಲಕ್ಷ ಜನ ಕಾರ್ಮಿಕರನ್ನು ಸರ್ಕಾರ ಇವಾಗ ಲೇಬರ್ ಡಿಪಾರ್ಟ್ಮೆಂಟ್ಗೆ, ಕಾರ್ಮಿಕ ಇಲಾಖೆಗೆ ಸೇರ್ಪಡೆ ಮಾಡಿದೆ.
ಅಭಿವೃದ್ಧಿ ದೊಡ್ಡಬಳ್ಳಾಪುರ ತಾಲೂಕಿಂದ ಮಾಡಬೇಕು ಅಂತ ಅನೇಕ ಆಸೆಗಳು ಇಟ್ಕೊಂಡಿದ್ವಿ. ಆದರೆ ಈ ಆಸೆಯನ್ನ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ರಘು ಮತ್ತು ಕೆಂಪರಾಜ್ ಅವರು ನೆರವೇರಿಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಈ ಒಂದು ಫೀಲ್ಡಲ್ಲಿ ಬೆಳೆದಂಥ ಒಂದು ಎಲ್ಲ ಗೊತ್ತಿದೆ. ಯಾಕಂದರೆ ಕಷ್ಟ ಅನ್ನೋದು ಎಲ್ರಿಗಿಂತ ಮೊದಲು ಚೌಲ್ಟ್ರಿಯಲ್ಲಾಗಲಿ ಯಾವುದೊಂದು ಶುಭ ಕಾರ್ಯಕ್ರಮದಲ್ಲಾಗಲಿ ಮೊದಲು ಎಂಟ್ರಿ ಕೊಡೋರು ನಾವು. ಎಲ್ಲ ಕೆಲಸ ಆದಮೇಲೆ ಎಲ್ಲರೂ ಫೋಟೋಗ್ರಾಫರು ಅಡುಗೆಯವರು ಎಲ್ಲ ಹೋದ್ಮೇಲೆ ಪೇಮೆಂಟ್ ತಗೊಂಡು ಹೋದ್ಮೇಲೆ ಲಾಸ್ಟಲ್ಲಿ ಖಾಲಿ ಮಾಡ್ತಕ್ಕಂಥವ್ರು ನಾವು. ಯಾಕಂದರೆ ಅನೇಕ ಕಷ್ಟಗಳನ್ನು ಅನುಭವಿಸಿ ನಾವು ಇದೇ ರೀತಿ ಏನಾಯಿತು, ಒಂದು ಸತಿ ನಮ್ಮ ವೆಂಕಟೇಶ್ ಅವರು ತೀರ್ಕೊಂಡ್ರು, ಯಾವುದೋ ಒಂದು ಹಳ್ಳದಲ್ಲಿ ಬಿದ್ದೋಗ್ಬಿಟ್ಟು ತೀರ್ಕೊಂಡ್ರು. ಆವಾಗ ಅವ್ರ ಸಮಸ್ಯೆ ಇತ್ಯರ್ಥ ಮಾಡೋದಕ್ಕೆ ಒಬ್ಬರಲ್ಲೊಬ್ರು ಯಾರು ನಾವು ಇರಲಿಲ್ಲ. ಒಬ್ಬರು ಬಂದರೆ ಒಬ್ಬರು ಬರಲಿಲ್ಲ, ಅನೇಕ ಕಷ್ಟಗಳಾಯಿತು. ಆ ರೀತಿ ಸಮಸ್ಯೆಗಳಾಗಬಾರ್ದು ಅಂತ ಸಂಘಟನೆಯನ್ನು ಬೆಳೆಸ್ಕೊಂಡಿರೋದಕ್ಕೆ ತಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸಮಾನತೆ ಅನ್ನೋದು ಬಹಳ ಮುಖ್ಯ. ನೋಡಪ್ಪ, ಇಂಥ ಒಂದು ಜೊತೆ ಕೆಲಸ ಮಾಡ್ತಾ ಇದ್ರು, ಅವರು ಒಂದು ಮೇಲೆ ಸ್ಥಾನದಲ್ಲಿದ್ದಾರೆ, ನಾವು ಕೆಳಗಡೆ ಸ್ಥಾನದಲ್ಲಿದ್ದೀವಿ ಅನ್ನೋದು ಮನಸ್ಸಲ್ಲಿ ಇಟ್ಕೋಬಾರ್ದು. ಯಾಕಂದ್ರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನತೆ ಇದ್ದೀವಿ ಅಂತ ಯಾವಾಗ ನಾವು ಅನ್ಕೊಳ್ತೀವೋ ಅವತ್ತು ಮಾತ್ರ ಸಂಘಟನೆಯನ್ನು ನಾವು ಬಲಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಮಾನತೆಯನ್ನು ಬೆಳೆಸ್ಕೋಬೇಕು, ಈ ಸಂಘಟನೆಯನ್ನು ಹೆಚ್ಚಾಗಿ ಬೆಳೆಸಿ ಎಲ್ರಿಗೂ ಅನುಕೂಲವಾಗುವಂತೆ ನಡ್ಕೋಬೇಕಂತ ನಾನು ತಮ್ಮನ್ನು ಬೇಡ್ಕೊಂತ ನಾನು
ಆಸೆ ಇವತ್ತು ಈಡೇರಿಸ್ಕೊಂಡಿದ್ದಾರೆ. ಅದೇ ರೀತಿ ಸಂಘದ ಪದಾಧಿಕಾರಿಗಳು ಯಾರಿದ್ದಾರೋ ಅವರೆಲ್ಲಾನು ಒಂದು ನಾವು ಉನ್ನತವಾದಂಥ ಅಧ್ಯಕ್ಷ ಆಗಿದ್ದೀವಿ, ಉಪಾಧ್ಯಕ್ಷ ಆಗಿದ್ದೀವಿ, ಖಜಾಂಚಿ ಆಗಿದ್ದೀವಿ ಅನ್ನೋದು ಬಿಟ್ಬಿಟ್ಟು ಎಲ್ಲರೂ ಒಂದೇ, ನಾವು ಕೂಲಿ ಕಾರ್ಮಿಕರು ಅಂತ ಹೇಳಿದ್ರೆ ಮಾತ್ರ ಸಂಘದ ಒಂದು ಧ್ಯೇಯನ ನಾವು ಮುನ್ನಡೆಸಬಹುದು ಅಂತ ನನ್ನ ಒಂದು ಉದ್ದೇಶ. ಸಂಘಟನೆ ಅಂತ ಹೇಳ್ಕೊಂಡ್ಬಿಟ್ಟು ಸುಮಾರು ಇವು ನಡ್ತಾ ನಡೀತಾ ಇದ್ದಾವೆ, ಅವನ್ನೆಲ್ಲ ನೀವು ಕಡಿವಾಣ ಆಗ್ಬೇಕು. ಮೊದಲು ನಾವು ಸಂಘಟಿತರಾಗಬೇಕು. ಈ ಸರ್ಕಾರ ಏನ್ ಮಾಡಿದೆ, ನಮ್ಮನ್ನ ಅಸಂಘಟಿತರು ಅಂತ ಹೇಳ್ಬಿಟ್ಟು ಒಂದು ಮೂಲೆ ಗುಂಪು ಮಾಡಿದೆ. ಸಂಘಟಿತರಿಗೂ ಒಂದು ನ್ಯಾಯ, ಅಸಂಘಟಿತರಿಗೂ ಒಂದು ನ್ಯಾಯ ಮಾಡ್ತಾ ಇದೆ. ಸಂಘಟಿತರು ಅಂದ್ರೆ ಟಿ ಎ ಡಿ ಎ ಎಲ್ಲ ಕೊಡ್ತದೆ, ಅಸಂಘಟಿತರಿಗೆ ಅಂದ್ರೆ ಏನೂ ಕೊಡಲ್ಲ ಈ ಸರ್ಕಾರ. ಈ ಒಂದು ಸುಮಾರು ದಿವಸಗಳಿಂದ, ಸುಮಾರು ವರ್ಷಗಳಿಂದ.
ಗಿಡ ಬಿಟ್ಟಾಕ್ಬಿಟ್ರಣ.
ಕೆಲಸ ಮಾಡ್ಕೊಂಡು ನೀವೆಲ್ಲ ಅದು ಕನಸುಗಳನ್ನ ನನಸು ಮಾಡಿದ್ದೀರಿ.
ನರಸಿಂಹಪ್ಪ.
ಸಂಘಟನಾಕಾರರಿಗೆ ಪ್ರೋತ್ಸಾಹ ನೀಡಿದಂತ ಆರ್ ಡಿ ಮಂಜಣ್ಣಗೆ.
ಆ ಎಲ್ಲರೂ ಕೂಡ.
ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಜಯವಾಗಲಿ, ಜಯವಾಗಲಿ.
ಕೂಲಿ ಕಾರ್ಮಿಕರ ಸಂಘಕ್ಕೆ.